ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಆ, ಒಂದು ವಿಡಿಯೋ ತೋರಿಸ್ಬೇಕು, ಒಂದು ಒಂದು ಮಾಹಿತಿ ಕೊಡಬೇಕಿತ್ತು. ಟಿಪ್ಸ್ ಅಂತಲೇ ಹೇಳ್ಬೋದು, ಏನು ಬೇಕಾದರೂ ತಿಳ್ಕೊಳ್ಳಿ ನೀವು. ನನಗೆ ನನ್ನ ಆ, ಏನು ಸ್ಟೂಡೆಂಟೇ ಇರ್ಬೋದು, ಮನೆ ಹತ್ರಕ್ಕೆ ಬಂದು ಹೇಳಿಸ್ಕೊಂಡಿದ್ಲು ನೋಡಿ. ಅವಳಿಗೆ ನೋಡಿ, ಸ್ವಾತಿ ಅಂದ್ಬಿಟ್ಟು. ಈಗ ಪ್ರೆಗ್ನೆಂಟ್ ಇರೋದ್ರಿಂದ ಹೊಲಿಯೋಕ್ಕಾಗಲ್ಲ, ಅವರೇ ಅವರೆಲ್ಲ ಬೇಡ ಅಂತ ಹೇಳ್ತಿದ್ದಾರಂತೆ. ಹಂಗಾಗಿ ನಮ್ಮ ಮನೆ ಹತ್ರ blouse ಹೊಲಿಯೋಕ್ಕೆ ಕೊಟ್ಟಿದ್ರೆ ಹೇಗೆ ಹೊಲ್ದಿದ್ದಾರೆ, ಇದನ್ನು ಹೇಗೆ ಸರಿ ಮಾಡೋದು ಹೇಳಿ ಅಕ್ಕ ಅಂತ ಕಳಿಸಿದ್ದಾಳೆ. ಯಾವ ರೀತಿ ಹೊಲ್ದಿದ್ದಾರೆ ನೋಡಿ. ಈ ರೀತಿ ಹೊಲ್ದ್ರೆ ಇದು blouse ಅನ್ಸ್ತಾರ ನಿಮಗೆಲ್ಲ? ಏನು ಅಂದರೆ ಎಲ್ಲರೂ ನೀಟಾಗಿ ಹೊಲ್ಕೊಡ್ತಿದ್ದಾರೆ, ನಾನು ನೀಟಾಗಿ ತೋರಿಸ್ತಿಲ್ವೇನೋ, ಅದೆಲ್ಲ ನಿಮಗೆ ಒಂದು ಅನುಮಾನ ಇತ್ತಲ್ವಾ? ವಾಟ್ಸಪ್ಪಲ್ಲಿ ಕಳಿಸಿರೋದು ಇದನ್ನು ಫೋಟೋನ. ನೀವು ಹೊಲ್ಕೊಡಿ ಅಂತನೂ ಅಡ್ರೆಸ್ ಕೊಡಿ ಅಂತ ನಾನು ಓಕೆ ಹೊಲ್ಕೊಡ್ತೀನಮ್ಮ ಹೋಗ್ಲಿ ಕಳಿಸು ಅಂತಲೂ ಹೇಳಿದೆ. ನೋಡಿ, ನಮ್ಮ blouse ಏನಿದೆ ಇದು, ನಾನು ಇದಕ್ಕಿಂತ ಎಮ್ಮಿಂಗ್ ಹುಕ್ಸು ಸಹ ಹಾಕಿಲ್ಲ. ಇದ್ರದ್ದು ಇದು ಕ್ರಾಸ್ ಕಟಿಂಗ್ ಮಾಡಿ blouse stitch ಮಾಡಿದ್ದೆ ನಾನು. ಇದ್ರ ಸ್ಟಿಚಿಂಗ್ಸ್ ಇದನ್ನು ಹುಕ್ಸ್ ಹಾಕಿಲ್ಲ, ಇವಾಗ ಹಾಕಬೇಕು. ಇಸ್ಕೊಂಡು ಹೋಗಕ್ಕೆ ಬರ್ತಾ ಇದ್ದಾರೆ. ಇವಾಗ ಹಾಕ್ಬಿಟ್ಟು ಇವ್ರದ್ದು ಸುಮಾರೊಂದು ಹನ್ನೆರಡು blouse ಇದೆ ಅನಿಸುತ್ತೆ. ಎಲ್ಲ ಬ್ಲೌಸನ್ನು ನಾನು ಯಾವ ರೀತಿ ಹೊಲ್ದಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ನೋಡಿ, ಇಷ್ಟನ್ನು ನಾನು ಎಮ್ಮಿಂಗ್ ಮಾಡಿದ್ದೀನಿ, ಇಷ್ಟನ್ನು ಎಮ್ಮಿಂಗ್ ಮಾಡಿಲ್ಲ ಇವರವು. ಇಸ್ಕೊಂಡು ಹೋಗ್ತಾರೆ. ನಾನು ಕೆಲವು ಎಲ್ ಎಲ್ಲ ಸಲನೂ ಅನ್ಕೊತೀನಿ, ಒಬ್ಬೊಬ್ಬರು ಜಾಸ್ತಿ ಕೊಟ್ಟಿರ್ತಾರೆ, ಒಬ್ಬ ಎಲ್ಲೋ ಒಬ್ಬೊಬ್ರು ಅಷ್ಟೇ ನನಗೆ ಒಂದೊಂದು ಎರಡು ಎರಡು ಕೊಡೋದು. ತುಂಬ ಜನ ಏನೋ ಐದು ಆರು ಏಳು ಎಂಟು ಈ ಥರ ಕೊಟ್ಬಿಡ್ತಾರೆ. ಹಂಗಾಗಿ ತೋರ್ಸೋಣ ಅನ್ಕೊತೀನಿ. ಆಮೇಲೆ ಏನು ಮಾಡ್ತೀನಿ, ಅವರು ಫೋನ್ ಏನು ಅವ್ರೇನಾದರೂ ಹೊಲ್ದೊಲ್ದು ಹಾಕಿರ್ತೀನಿ, ಅವ್ರೇನಾದರೂ ಫೋನ್ ಮಾಡಿದ್ರು ಅಂದರೆ ಬೇಗ ಬೇಗ ಎಮ್ಮಿಂಗ್ ಮಾಡಿಬಿಟ್ಟು ಕವರ್ಗೆ ಹಾಕಿ ಇಟ್ಬಿಡ್ತೀನಿ, ಅದು ಮರ್ತೇ ಹೋಗ್ಬಿಡುತ್ತೆ. ಹಂಗಾಗಿ ಇವತ್ತು ಫೋನ್ ಮಾಡಿದರು, ಸಾಯಂಕಾಲ ಬಂದು ಇಸ್ಕೊಂಡು ಹೋಗ್ತೀವಿ ಅಂತ ತೋರಿಸ್ಬಿಡೋಣ ಈಗಲೇನೇನೆ ಅಂತ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಏನು ಮಾಡಿ ಅಂತ ಅಂದರೆ, ಕೆಲವ್ರು ಅಂದ್ಕೊಂಡಿರ್ತಾರೆ ಇವ್ರು ಬಟ್ಟೆನೇ ಹೊಲಿಯಲ್ವೇನೋ, ಬಟ್ಟೆ ಸ್ಟಿಚ್ ಮಾಡಲ್ವೇನೋ, ಬರೀ ಯಾವುದೋ ಒಂದು ತೋರಿಸ್ತಾರನೋ. ನಾನು ಖಂಡಿತ ಯಾವುದೋ ಒಂದು ತೋರಿಸಲ್ಲ, ನಾನೇನು ಸ್ಟಿಚ್ ಮಾಡ್ತೀನಿ ಬ್ಲೌಸು ಅದರೊಳಗೆ ನಾನು ತೋರಿಸೋದು. ಮತ್ತು ಡಿಸೈನ್ ಆಗಿರ್ಬೋದು, ಸಿಂಪಲ್ಲಾಗಿ ಹೊಲ್ದಾಗ ನಾನು ಸಿಂಪಲ್, ಇದು ತುಂಬಾ ಸಿಂಪಲ್ಲಾಗಿ ಹೊಲ್ದಿದ್ದೀನಿ. ಬ್ಲೌಸ್ಗೆ ಸ್ಟಿಚ್ ಮಾಡ್ತೀನಿ, ನಾನು ಬ್ಲೌಸ್ಗೆ ಸ್ಟಿಚ್ ಮಾಡ್ತೀನಿ. ಏನು ಇಲ್ಲಿ ಇದೆ ಇದಕ್ಕೆ ನಾನು ಯಾವುದೇ ಡೋರಿ ಹಾಕಿಲ್ಲ, ಅಬ್ಸರ್ವ್ ಮಾಡ್ಬೋದು. ನೋಡಿ, ಈ ಥರ ಆರ್ಮೋಲ್ ಈ ಥರ ನೀಟಾಗಿ ಕೊಡಿ, ನೆಕ್ಕಿಂದು ಕೂಡ ನೀಟಾಗಿ ಕೊಡಿ, ನಿಮ್ದು ಏನು ಪ್ರಾಬ್ಲಮ್ ಆಗಲ್ಲ. ಇಲ್ಲಿ ವೈಟ್ ಕಲರ್ದು ಕ್ರೀಮಿಶ್ ಕಲರ್ದು ಕಲರ್ ಬಂದಿದ್ದರಿಂದ ನಾನು ಏನು ಮಾಡಿದ್ದೀನಿ, thread piping same colour thread ಪೈಪಿಂಗನ್ನು ಕೊಟ್ಟಿದ್ದೀನಿ. ಇನ್ನೇನಿಲ್ಲ ಫ್ರೆಂಡ್ಸ್, ನಾರ್ಮಲಾಗಿ ತೋಳು ಏನಿಲ್ಲ, ನಾರ್ಮಲ್ಲೇ ಹೊಲ್ದಿದ್ದೀನಿ, ನಾನೇನು ಎಕ್ಸ್ಟ್ರಾರ್ಡಿನರಿಯಾಗಿ ಹೊಲ್ದಿದ್ದೀನಿ ಅಂತ ಹೇಳ್ತಿಲ್ಲ. ನಾನು ಏನು ಹೊಲ್ದಿದ್ದೀನಿ ಸಿಂಪಲ್ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇದರ ಡಿಸೈನು ಕೂಡ ನಾನು ನಿಮಗೆ ತೋರಿಸಿದ್ದೆ, ತುಂಬ ಇಷ್ಟ ಆಗಿತ್ತು ಕೂಡ ಎಲ್ಲರಿಗೂ. ಇದು ನೋಡಿ, ಸೀರೆ ಸೀರೆ ಬಂದು ಟಿಶ್ಯೂ ಥರ ಇತ್ತು, ಒಂದೇನೋ ಫ್ಲವರ್ಸ್ ಲೇಸ್ ಥರ ಕಾಣಿಸ್ತಾ ಇದೆ, ರೌಂಡ್ ರೌಂಡ್ ಅಷ್ಟೇನೇನೆ. ಆದರೆ ನಾನು ಇದಕ್ಕೆ ಡೋರಿ ಹಾಕಿದ್ದೀನಿ. ಕೆಲವಕ್ಕೆ ಡೋರಿ ಇದು ಬಂದು ಶೇಪು ಒಂಥರ ಪಾಟ್ ಶೇಪ್ ಥರ ಇಟ್ಟಿದ್ದೀನಿ. ಈಗೆಲ್ಲ ಇದಿರೋದ್ರಿಂದ ಒಂದು ಸ್ವಲ್ಪ ದಾರ ಎಲ್ಲ ಕಟ್ಟಿ ಎಲ್ಲ ನೋಡಿ ಸುಕ್ಲು ಸುಕ್ಲು ಐರನ್ ಮಾಡಬೇಕು. ಈಗೆಲ್ಲ ಐರನ್ ಮಾಡಾದಮೇಲೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇದು ನಾನೆಲ್ಲ ಒಂದು ಕಡೆ ಇಟ್ಟಿದ್ದೆ, ಹಂಗೆ ಎತ್ಕೊಂಬಂದೆ. ಈಗ ನೋಡಿ ಈ ರೀತಿ ಸಿಂಪಲ್ಲಾಗಿ ಮಾಡಿದ್ದೀನಿ, ತುಂಬ ಓವರ್ ಅಂತ ಏನಿಲ್ಲ. ಇಲ್ಲಿ ಬಾರ್ಡರ್ ಬಂದಿತ್ತು, ಸೀರೆ ಕಲರ್ ಇದಿತ್ತು, ಹಂಗಾಗಿ ಗೊತ್ತಾಗ್ಲಿ ಅಂದ್ಬಿಟ್ಟು ಇದು ಬಂದು ಸ್ಯಾರಿ. ಇದಕ್ಕೆ ನಾನು ಹಸಿರು ಬಂದಿದ್ರಿಂದ ಇಲ್ಲಿ ಥ್ರೆಡ್ ಪೈಪಿಂಗ್ ಬಂದು ಹಸಿರು ಕಲರ್ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಹಸಿರು ಇದೆಯಲ್ಲ, ಡಾರ್ಕ್ ಹಸಿರು, ಆ ಥರ ಕೊಟ್ಟಿದ್ದೀನಿ. ಮ್ಯಾಚ್ ನೀವು ಮತ್ತು ಸಿಂಪಲ್ಲು ಏನೂ ಇಲ್ಲ. ಬ್ಯಾಕಲ್ಲಿ ಈ ಥರ ಒಂದು ಇದನ್ನು ಕೊಟ್ಟಿದ್ದೀನಿ. ಮತ್ತು ಈ ಕಡೆ ಸೈಡು ಈ ಕಡೆ ಸೈಡ್ ಥ್ರೆಡ್ ಪೈಪಿಂಗು ಮತ್ತು ಡೋರಿ. ಸಾಮಾನ್ಯ ಸ್ಕ್ವಯರ್ ನೆಕ್ ಕೊಟ್ಟಾಗ ನಾನು ಡೋರಿ ಕೊಡ್ತೀನಿ. ಡ್ರಾಪ್ ಆಗುತ್ತೆ ಅಂತಲ್ಲ, ಆಗಬಾರ್ದು, ಅವ್ರಿಗೆ ಕಂಫರ್ಟಬಲ್ ಇರಲಿ ಅನ್ನೋ ಕಾರಣಕ್ಕೆ ಇಡು ಅಂದರು ದಾರನ ಸಣ್ಣದಾಗಿ ಡೋರಿ ಇಟ್ಬಿಟ್ಟು ಇಡು ಅಂದರು, ಇಟ್ಟಿದ್ದೀನಿ ಅಷ್ಟೇನೆ. ನೋಡಿ ಇದು ಆಯಿತು. ಇದು ಇದು ಏನು ನಾನೇನು ತುಂಬ ಓವರ್ ಡಿಸೈನ್ ಯಾವುದೂ ಇಟ್ಟಿಲ್ಲ ಫ್ರೆಂಡ್ಸ್. ನಾನು ನೀವು ಗೊತ್ತು ನಾನು ಓವರ್ ಡಿಸೈನ್ ಯಾವುದೂ ಇಡಲ್ಲ ಅಂದ್ಬಿಟ್ಟು. ಇದು ಬಂದು ಸೀರೆ ಕಲರ್, ಇದು ಬಂದು ಬ್ಲೌಸ್. ಹಂಗಾಗಿ ಸೀರೆದು ಸೇಮ್ ಕಲರ್ದು ಎರಡು ಬ್ಲೌಸ್ ಇತ್ತು. ಇದು ಸೇಮೇ ಕಲರ್ ಸೇಮು, ಬಾರ್ಡ್ರ್ ಸೇಮು, ಎಲ್ಲ ಸೇಮು. ಕ ಸೀರೆ ಕಲರ್ ಮಾತ್ರ ಚೇಂಜ್ ಇತ್ತು. ಒಂದು ಎಲ್ಲೋ ಇತ್ತು, ಒಂದು ಪಿಂಕಿಶ್ ಇತ್ತು. ಅದಕ್ಕೆ ಗೊತ್ತಾಗಲಿ ಅದೇ ಸೀರೆ ಬೇರೆ ಬೇರೆ ಬ್ಲೌಸು ಒಂದೇ ಹಾಕೋಣ ಚಾನ್ಸಸ್ ಇರುತ್ತೆ ಅಂತ ಆ ಸೀರೆದು ಅದಕ್ಕೆ ಒಂಚೂರು ಪ್ಯಾಚ್ ಮಾಡಿದ್ದೀನಿ. ಈ ಬ್ಲೌಸ್ದು ಇದಕ್ಕೆ ಒಂಚೂರು ಪ್ಯಾಚನ್ನು ಮಾಡಿದ್ದೀನಿ, ಸೇಮ್ ಇರಲಿ ಗೊತ್ತಾಗಲಿ ಅನ್ನೋ ಕಾರಣಕ್ಕಷ್ಟೇನೆ. ನೋಡಿ ಇದನ್ನು ಅಷ್ಟೇ ಸಿಂಪಲ್ಲಾಗಿ ನಾನು ಇದನ್ನು ಕೂಡ ತೋರಿಸಿದ್ದೆ, ಪ್ಯಾಚ್ ವರ್ಕನ್ನು ತೋರಿಸಿದ್ದೆ. ಏನೂ ಇಲ್ಲ, ಸೀರೆಯಲ್ಲಿ ಆರೆಂಜು ಕಲರ್ ಒಂದು ಸ್ವಲ್ಪ ಮಿಕ್ಸ್ ಮ್ಯಾಚ್ ಆಗಿತ್ತು, ಎರಡು ಈ ಕಲರು ಮತ್ತು ಆರೆಂಜ್ ಕಲರು ಹೂವು ಫ್ಲವರ್ಸ್ ಥರ ಬಂದಿತ್ತು. ಅದಕ್ಕೆ ಸುಮ್ಮನೆ ಪ್ಲೈನ್ ಇಟ್ಕೊಳೋದ್ಕಿಂತ ಈ ಥರ ಇರಲಿ ಅಂತ ಹೊಲ್ದಿದ್ದೀನಿ ನಾನು. ಏನು ನಿಮಗೆಲ್ಲ ಇದು ಕೆಲವು ಸಲ ಅಂದ್ಕೊಳ್ತಿರ್ತೀರ ಏನಕ್ಕೆ ಇವನ್ನೆಲ್ಲ ತೋರಿಸ್ಬೇಕಾ ಅಂತ ಅಂದ್ಬಿಟ್ಟು. ನೀವೇನು ತಪ್ಪು ಮಾಡಿದ್ದೀರಾ, ಅಕಸ್ಮಾತ್ ನಾನು ಬಟ್ಟೆ ಹೊಲಿತಿದ್ದೀನ ಇಲ್ವಾ ಅನ್ನೋದೆಲ್ಲ ನಿಮ್ಗೆ ಗೊತ್ತಾಗಬೇಕಲ್ವ. ಇದು ಕೆಮ್ಮಿಂಗ್ ಹುಕ್ಸು ಮಾಡಿಲ್ಲ ನಾನು, ಇದ್ರದ್ದು ಯಾವುದೇ ವಿಡಿಯೋ ಮಾಡಿಲ್ಲ. ಈ ಈ ಏನು ಬ್ಲೌಸ್ ಇದೆ ಇದ್ರದ್ದು, ಇದು ನಾನು ಏನೂ ಮಾಡಿಲ್ಲ ಫ್ರೆಂಡ್ಸ್. ಬರೀ ರೌಂಡ್ ಇಟ್ಟಿದ್ದೀನಿ ಮತ್ತು ಡೋರಿ ಇಟ್ಟಿದ್ದೀನಿ ಅಷ್ಟೇ, ಏನು ಇಟ್ಟಿಲ್ಲ. ನೋಡಿ ರೌಂಡ್ ಇಟ್ಟಿದ್ದೀನಿ ಅಷ್ಟೇನೆ, ಮತ್ತು ಡೋರಿ ಇಟ್ಟು ಸಿಂಪಲ್ಲಾಗಿ ಒಂದು ಬೆಲ್ಲನ್ನು ಮಾಡಿದ್ದೀನಿ. ಬ್ಲ್ಯಾಕ್ ಕಲರಲ್ಲಿ ಥ್ರೆಡ್ ಮಾಡಿಕೊಂಡು ಒಂದು ಬೆಲ್ ಕೊಟ್ಟಿದ್ದೀನಿ. ಇದಕ್ಕಿನ್ನ ಎಮ್ಮಿಂಗ್ ಹುಕ್ಸು ನಾನು ಏನೂ ಮಾಡಿಲ್ಲ, ಮಾಡಬೇಕು. ಮಾಡಿಬಿಟ್ಟು ಕ್ಲೀನಾಗಿ ಐರನ್ ಮಾಡಿ ಕೊಡ್ತೀನಿ ಇವ್ರದ್ದು. ಇದು ಅಷ್ಟೇ, ಏನು ಡಿಸೈನ್ ಮಾಡಿಲ್ಲ ಫ್ರೆಂಡ್ಸ್, ಆದರೆ ಕ್ಯಾನ್ವಾಸನ್ನು ಯೂಸ್ ಮಾಡಿದ್ದೀನಿ. ಕ್ಯಾನ್ವಾಸ್ ಯೂಸ್ ಮಾಡಿ ಫ್ರಂಟಿಗೆ ಯಾವುದೇ ಕ್ಯಾನ್ವಾಸನ್ನು ಯೂಸ್ ಮಾಡಿಲ್ಲ. ಥ್ರೆಡ್ ಪೈಪಿಂಗ್ ನೇರವಾಗಿ ಥ್ರೆಡ್ ಪೈಪಿಂಗ್ ಮಾಡಿದ್ದೀನಿ. ಬ್ಯಾಕಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡಿದ್ದೀನಿ ಮತ್ತು ಥ್ರೆಡ್ ಪೈಪಿಂಗ್ ಕೂಡ ಕೊಟ್ಟಿದ್ದೀನಿ. ಕ್ಯಾನ್ವಾಸ್ ಯೂಸ್ ಮಾಡಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಮೆರೂನ್ ಕೊಟ್ಟಿರೋದ್ರಿಂದ ನಿಮಗೆ ಕಾಣಿಸ್ತಾ ಇಲ್ಲ, ಒಂದು ಸ್ವಲ್ಪ ಮೆರೂನ್ ಕೊಟ್ಟಿದ್ದೀನಿ ಅಷ್ಟೇನೆ.
ಇದೆಲ್ಲ ಹತ್ತು ಎಂಟು ಇಂಚು ಹತ್ತು ಇಂಚು ಈ ಥರ ಡೀಪನ್ನು ಇಟ್ಟಿದ್ದೀನಿ. ಇದಕ್ಕೆ ಬಂದು ಬೋಟ್ ನೆಕ್ ಶೇಪ್ ಏನಿದೆ ಅದನ್ನು ಕೊಟ್ಟಿದ್ದೀನಿ. ಇದರದ್ದು ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ ಅನಿಸುತ್ತೆ. ಇಲ್ಲೂ ಕೂಡ ಡೋರಿ ಈ ಥರ ಬಂದಾಗ ಇಲ್ಲ ಬಟನ್ ಇಡಬೇಕು, ಇಲ್ಲ ಡೋರಿ ಇಡಬೇಕು. ನಾನು ಡೋರಿನೇ ಇಟ್ಟಿದ್ದೀನಿ ನೋಡಿ. ಸಿಂಪಲ್ಲಾಗಿ, ತುಂಬ ಓವರ್, ಇವರು ಟೀಚರ್ ಆಗಿರೋದ್ರಿಂದ ಸ್ಕೂಲ್ಗೆ ದಿನ ಹಾಕ್ಕೊಂಡು ಹೋಗ್ಬೇಕಲ್ವ, ಹಂಗಾಗಿ ಇದು ಒಂದು ಸ್ವಲ್ಪ ಕಾಸ್ಟ್ಲಿ ಇದೆ ಸರ್. ಏನೋ ಫಂಕ್ಷನ್ನು, ಚಿಕ್ಕ ಪುಟ್ಟ ಫಂಕ್ಷನ್ಗಳ್ಗೆ ಹಾಕ್ಕೊಂಡು ಹೋಗ್ಬೋದು. ಹಂಗಾಗಿ ತೋಳಿ ತುಂಬ ಲಾಂಗ್ ಇತ್ತು, ನಾನು ಅದನ್ನು ಶಾರ್ಟ್ ಮಾಡಿದ್ದೀನಿ. ಮತ್ತು ಒಳಗಡೆಗೆ ಲೈನಿಂಗ್ ಸಹ ಕೊಟ್ಟಿದ್ದೀನಿ. ಕೆಲವ್ರು ಹಂಗೆ ಹೊಲ್ಸ್ಕೊತಾರೆ, ಆದರೆ ನಾನು ಲೈನಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ಅಷ್ಟೇ ಕ್ರಾಸ್ ಕಟ್ಟಿಂಗ್, ಇದನ್ನು ತೋರಿಸಿದ್ದೆ ನಾನು. ಕ್ರಾಸ್ ಕಟ್ಟಿಂಗ್ ಇವ್ರದ್ದೇನು ಕ್ರಾಸ್ ಕಟ್ಟಿಂಗ್ ಇಲ್ಲ, ಆದರೆ ನಿಮಗೆ ಹೊಲಿಯೋದಕ್ಕೆ ತೋರ್ಸೋಕ್ಕೆ ಅಂತಲೇ ಕ್ರಾಸ್ ಕಟ್ಟಿಂಗ್ ಮಾಡಿದ್ದೀನಿ ನೋಡಿ. ಇಲ್ಲೂ ಕೂಡ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ಬ್ಯಾಕಲ್ಲೂ ಕೂಡ ಥ್ರೆಡ್ ಪೈಪಿಂಗ್ ನೋಡಿ, ಥ್ರೆಡ್ ಪೈಪಿಂಗ್ ಕೊಟ್ಟು ರೌಂಡ್ ಶೇಪನ್ನು ಕೊಟ್ಟಿದ್ದೀನಿ. ಇವಾಗ ಏನು ನಾನು ಇವ್ರದ್ದು ಆಯಿತು, ಓಕೆ, ಅವ್ರು ತೋರ್ಸಾಯಿತು. ಆ ಏನು ಕೊಟ್ಟಿದ್ದಾರೆ ಬ್ಲೌಸು, ಅಲ್ಲಿ ಏನು ಮಾಡಿದ್ದಾರೆ ಅವರು ಮಿಸ್ಟೇಕು ಅಂತಂದರೆ ತೋರಿಸ್ತೀನಿ ನಾನು. ಇಲ್ಲಿ ಬ್ಯಾ ಅವ್ರ ಫ್ರಂಟ್ ತೋರಿಸಿಲ್ಲ, ಬ್ಯಾಕ್ ಅಷ್ಟೇ ತೋರಿಸಿರೋದು. ಬ್ಯಾಕಲ್ಲಿ ಈ ಪಾರ್ಟನ್ನು ಕುಪ್ಪೆ ಬರೋ ಥರ ಮಾಡಿಬಿಟ್ಟಿದ್ದಾರೆ, ಇಲ್ಲಿ ಕುಪ್ಪೆ ಬರೋ ಥರ ಮಾಡಿದ್ದಾರೆ. ಮತ್ತು ಇಲ್ಲಿ ನೆಕ್ ಏನು ಕೊಟ್ಟರು, ಇದು ಇಲ್ಲಿ ಲೆಂತ್ ಏನು ಕೊಟ್ಟರು, ಇದನ್ನು ತುಂಬ ಮೇಲೆ ಕೊಟ್ಟಿದ್ದಾರೆ. ಕೊಟ್ಟರೆ ಅದು ನೀಟಾಗಿ ಫಿನಿಶಿಂಗ್ ಕೊಟ್ಟಿಲ್ಲ. ಇಲ್ಲೇ ಕೊಟ್ಟರು ಕೊಡ್ಬೋದು, ಇಲ್ಲೇ ಕೊಟ್ಟು ಇಲ್ಲಿ ಎರಡು ಸೇಮ್ ಒಂದೇ ಲೈನ್ಸ್. ನಾನು ಅದೇ ಒಂದು ತೋರಿಸಿದ್ದೆ, ತುಮಕೂರಲ್ಲಿ ಬೊಟಿಕಲ್ಲಿ ಹೊಲ್ಸಿದ್ರಂತೆ ಈ ಥರ ಬಂದೈತೆ ಅಂತ ಇನ್ನೊಂದು ಗ್ರೀನ್ ಕಲರ್ದು ತೋರಿಸಿದ್ದೆ. ಸೇಮ್ ಮೆಥಡನ್ನು ಇವ್ರು ಮಾಡಿದ್ದಾರೆ. ತುಂಬ ಕಾಸ್ಟ್ಲಿ ಕೊಟ್ಟು ದುಡ್ಡು ಕೊಟ್ಟು ಹೊಲ್ಸ್ಕೊತೀರಾ, ಅದು ಕರೆಕ್ಟ್ ಆಗಲಿಲ್ಲ ಅಂದರೆ ತುಂಬಾ ಫೀಲ್ ಆಗುತ್ತೆ. ಮತ್ತು ಇವ್ರದ್ದು ಏನಪ್ಪ ಅಂದರೆ ಇದು ಕಂಕ್ಳು ದಪ್ಪ, ಚೆಸ್ಟ್ ಸಣ್ಣ, ಆ ಥರ ಆಗಿರೋದ್ರಿಂದ ಇವ್ರಿಗೆ ಇಷ್ಟು ಬೇಕು ಆರ್ಮೋಲು. ಅವ್ರೇನು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅದರೊಳಗೆ ಇಷ್ಟೇ ಇರೋದು, ಹಾಗಾಗಿ ನಾನು ಅಷ್ಟೇ ಇಟ್ಟಿದ್ದೀನಿ. ಕಂಕ್ಲೆ ಹಿಡಿಲಿಲ್ಲ ಅಂದರೆ ಟೈಟ್ ಆಗುತ್ತೆ, ಕುಪ್ಪೆ ಬರೋದು ಅದೆಲ್ಲ ಯಾವಾಗ ನಮಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ಕಂಕ್ಳು ಸರಿಯಾಗಿಲ್ಲ ಅಂದಾಗ ಅವೆಲ್ಲ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ನಾವು ಕರೆಕ್ಟಾಗಿ ಕಂಕ್ಳನ್ನು ಇಟ್ಬಿಟ್ಟು ಸ್ಟಿಚ್ಚನ್ನು ಮಾಡಬೇಕು ಅಷ್ಟೇ ನಾನು ಹೇಳೋದು. ನೀವೇನೇ ಮಾಡಿ, ಮತ್ತು ಫ್ರಂಟಲ್ಲಿ ಗ್ಯಾಪು ಅಷ್ಟೇನೆ, ನಾವು ಬ್ಯಾಕಲ್ಲಿ ಜಾಸ್ತಿ ತೊಗೊಂಬಿಟ್ಟು ಫ್ರಂಟಲ್ಲಿ ಕಡಿಮೆ ತಗೊಂಡಾಗ, ಇಲ್ಲ ಫ್ರಂಟು ಮತ್ತು ಬ್ಯಾಕು ಸೇಮ್ ತಗೊಂಡಾಗ ಅವಾಗೆಲ್ಲ ಏನಾಗುತ್ತೆ, ಫ್ರಂಟಲ್ಲಿ ಗ್ಯಾಪ್ ಅನ್ನೋದು ಬಂದ್ಬಿಡುತ್ತೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಫ್ರಂಟಲ್ಲಿ ಗ್ಯಾಪ್ ಬರದೇ ಇರೋ ಥರ ನೋಡ್ಕೊಬೇಕು. ಮತ್ತು ಇನ್ನೊಂದು, ಬ್ಯಾಕಲ್ಲಿ ಇದು ಕಡಿಮೆ ಲೆಂತ್ ಇದೆ, ಫ್ರಂಟಲ್ಲಿ ಜಾಸ್ತಿ ಲೆಂತ್ ಇದೆ. ಅದು ಯಾವ ರೀತಿ ಮ್ಯಾಚ್ ಮಾಡ್ಕೊಬೇಕು ಅಂದರೆ ಇಲ್ಲಿ ಎಕ್ಸ್ಟ್ರಾ ಕಟ್ ಮಾಡಿಕೊಂಡ್ರೆ ಬ್ಯಾಕು ಮತ್ತು ಫ್ರಂಟ್ ಮಾಡ್ಕೊಬೋದು, ಇಲ್ಲಾಂದರೆ ಇಲ್ಲಿ ಒಂದು ಸ್ಟಿಚ್ಚನ್ನು ಇಲ್ಲಿ ಡಾಟ್ ಹಿಡಿಬೋದು. ನಾನಿಲ್ಲಿ ಡಾಟ್ ಹಿಡಿದೆ, ಇಲ್ಲಿ ಒಂದು ಡಾಟ್ ಹಿಡ್ದಿದ್ದೀನಿ, ಇದರೊಳಗೆ ಟೂ ಡಾಟ್ಸ್ ಅಷ್ಟೇ. ಇಲ್ಲೂ ನಾವು ಯಾವುದೇ ಡಾಟ್ ಹಿಡ್ದಿಲ್ಲ, ಅಬ್ಸರ್ವ್ ಮಾಡ್ಬೋದು. ಇಲ್ಲೂ ಕೂಡ ಯಾವುದೇ ಡಾಟ್ ಇಲ್ಲ. ಇವೆರಡೇ ಡಾಟಲ್ಲಿ ನಮ್ಮ ಚೆಸ್ಟ್ ಏನಿದೆ ಅದನ್ನು ಕೂರ್ಸ್ ಅವ್ರಿಗೆ ತುಂಬ ಚೆಸ್ಟ್ ಹೆವಿ ಇಲ್ಲ ಇರೋದ್ರಿಂದ ಮಾಡಿದ್ದೀನಿ. ಯಾವ ರೀತಿ ಸರಿ ಮಾಡ್ಬೋದು ಅಂತ ಅದು ಕೇಳಿರೋದ್ರಿಂದ ಆರ್ಮೋಲ್ ತುಂಬ ಚಿಕ್ಕದಾಗ್ಬಿಟ್ಟಿದೆ ಫ್ರೆಂಡ್ಸ್. ಅದರೊಳಗೆ ಆರ್ಮೋಲ್ ತುಂಬ ಚಿಕ್ಕದು ಮಾಡಿಬಿಟ್ಟಿದ್ದಾರೆ ನನ್ನ ಪ್ರಕಾರ. ದಯವಿಟ್ಟು ಆರ್ಮೋಲನ್ನು ಕರೆಕ್ಟಾಗಿ ಸ್ಟಿಚ್ ಮಾಡಿರಿ. ಆ ಮೇನ್ ಇರೋದೇ ಆರ್ಮೋಲು. ಆರ್ಮೋಲ್ ನೀವು ಕರೆಕ್ಟಾಗಿ ನೋಡ್ಕೊಂಡ್ಲಿಲ್ಲ ಅಂದರೆ ನೋಡಿ ಇಲ್ಲಿ ಆಲ್ಮೋಸ್ಟ್ ಕುಪ್ಪೆ ಬಂದ್ಬಿಟ್ಟೈತೆ ನೋಡಿ, ಇಲ್ಲಿ ಕುಪ್ಪೆ ಬಂದ್ಬಿಟ್ಟೈತೆ ನೋಡಿ, ಇಲ್ಲಿ ಇಲ್ಲಿ ಕುಪ್ಪೆ ಬಂದೈತೆ ತುಂಬ. ಇದು ತುಂಬ ಜಾಸ್ತಿ ತೊಗೊಂಡಿದ್ದಾರೆ, ಇದು ಬ್ಯಾಕಲ್ಲಿ ಇದು ತುಂಬ ಜಾಸ್ತಿ ತೊಗೊಂಡ್ಬಿಟ್ಟಿದ್ದಾರೆ. ಮತ್ತು ಇಲ್ಲಿ ಏನಾಯಿತು ಅಂದರೆ ಶೇಪು ಕ್ಯಾನ್ವಾಸ್ ಯೂಸ್ ಮಾಡಿಲ್ಲ. ನಾನು ಅದೇ ಹೇಳ್ತಿರ್ತೀನಿ ಕ್ಯಾನ್ವಾಸ್ ಯೂಸ್ ಮಾಡಿ ಅಂತ. ಕ್ಯಾನ್ವಾಸ್ ಯೂಸ್ ಮಾಡಿದರೆ ಹಿಂಗಾಗ್ತಾ ಇರಲಿಲ್ಲ. ಮತ್ತು ಇಲ್ಲಿ ಏನು ಮಾಡಿದ್ದಾರೆ ಬ್ಯಾಕಲ್ಲಿ, ಇಲ್ಲಿ ಹಿಂಗೆ ತಗೊಂಡ್ರಲ್ವಾ, ಹಿಂಗೆ ತಗೊಂಬಿಟ್ಟಿದ್ದಾರೆ. ಅವಾಗೇನಾಗ್ತದೆ, ಸರಿ ಕೂರ್ತಾ ಇಲ್ಲ, ಒಂದು ಸ್ವಲ್ಪ ಸ್ಲೋಪಾಗಿ ಬರಬೇಕು. ಇಲ್ಲಿ ಬಂದಿದೆ ನೋಡಿ, ಸೇಮ್ ಆಲ್ಮೋಸ್ಟ್ ಸೇಮ್ ಸ್ಟಿಚ್ ಮಾಡಿದ್ದೀನಿ ನಾನು, ಇದೇ ಥರನೇ ಅದೇ ಥರನೇ ಸ್ಟಿಚ್ ಮಾಡಿದ್ದೀನಿ. ಸ್ಟಾರ್ಟಿಂಗೇ ನಾವು ಹಿಂಗೆ ತಗೊಂಬಿಡ್ಬಾರ್ದು, ಹಿಂಗೆ ತಗೊಂಬಿಡ್ಬಾರ್ದು, ಸ್ಲೋಪಾಗಿ ನೋಡಿ ಇಲ್ಲಿ ತೊಗೊಂಬಂದಿದ್ದೀನಲ್ವ ನಾನು, ಸ್ಲೋಪಾಗಿ ಹಿಂಗೆ ತೊಗೊಂಬರ್ಬೇಕು. ಅವಾಗ ಕರೆಕ್ಟಾಗಿ ಕೂರುತ್ತೆ. ನೀವು ಕೆಳಗಡೆ ಎಷ್ಟನ ಬ್ರಾಡ್ ಮಾಡ್ಕೊಳ್ಳಿ, ಅವ್ರು ನೋಡ್ಬೋದು, ನೀವು ಒಬ್ಸರ್ವ್ ಮಾಡ್ಬೋದು. ಸ್ಟಾರ್ಟಿಂಗೇ ಅಗಲ ತಗೊಂಬಿಟ್ಟಿದ್ದಾರೆ, ಆ ಥರ ಎಲ್ಲ ತಗೊಂಬಾರ್ದು, ಚೆನ್ನಾಗಿ ಬರಲ್ಲ. ಮತ್ತು ಶೇಪು ಸರಿಯಾಗಿ ಕೊಟ್ಟಿಲ್ಲ, ಆರ್ಮೋಲ್ ಟೈಟ್ ಆಗಿರೋದ್ರಿಂದ ಏನಾಗುತ್ತೆ, ನೆಕ್ ಅಗಲ ಆಗ್ಬಿಡ್ತು, ಬ್ರಾಡ್ ಆಗ್ಬಿಡ್ತು. ಆರ್ಮೋಲ್ ಕರೆಕ್ಟಾಗಿ ಕೂತ್ಕೊಂಡ್ರೆ ಸ್ವಲ್ಪ ಲೂಸ್ ಆದರೂ ಪರವಾಗಿಲ್ಲ, ಟೈಟ್ ಅಂತೂ ಮಾಡ್ಕೊಳಕ್ ಹೋಗ್ಬೇಡಿ ಆರ್ಮೋಲನ್ನು. ಮತ್ತು ಈ ಈ ಪಾರ್ಟನ್ನು ಸರಿಯಾಗಿ ಕಟ್ ಮಾಡಬೇಕು ನಾವು, ಎಕ್ಸ್ಟ್ರಾ ಇರೋದನ್ನು ತೆಗೆದ್ಬಿಡ್ಬೇಕು, ಅವಾಗ ಮಾತ್ರನೇ ಕರೆಕ್ಟಾಗಿ ಕೂತ್ಕೊಳೋದು. ಈ ವಿಡಿಯೋದಿಂದ ಯಾರಿಗಾದ್ರೂ ಒಂದು ಸ್ವಲ್ಪನಾದರೂ ಎಲ್ಪ್ ಆಗಿದ್ರೆ ಅದರಿಂದ ನನಗೆ ಖಂಡಿತ ಖುಷಿ ಅನಿಸುತ್ತೆ. ದಯವಿಟ್ಟು ಯಾವ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ, ಅಷ್ಟೇ ನಾನು ಹೇಳೋದು. ನೋಡಿಕೊಂಡು ಬಟ್ಟೆನ ಸ್ಟಿಚ್ ಮಾಡಿ, ಆಮೇಲೆ ರಿಪೇರಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ, ರಿಪೇರಿ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ. ದಯವಿಟ್ಟು ನೋಡಿಕೊಂಡು ಸ್ಟಾರ್ಟಿಂಗೇ ನೋಡಿಕೊಂಡು ಸ್ಟಿಚ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೂ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ.